ಡ್ಯಾನ್ಸ್ ಮಾಡ್ತಾಯಿದ್ದೀನಿ.
ಓ ಮೈ ಗಾಡ್. ಆಮೇಲೆ
ನೀನೇನು ಮಾಡ್ತಿದ್ಯಾ?
ನಾನು ಡ್ಯಾನ್ಸ್ ಮಾಡ್ತಿದ್ದೆ. ಯಾವ ಡ್ಯಾನ್ಸ್ ನೀನ್ ಡ್ಯಾನ್ಸ್ ಮಾಡ್ತಿದ್ದೆ? ಅಲ್ಲ, ಯಾವ ಸಾಂಗ್ಗೆ?
ಏಳುವೆ ಬಳಿ ಬಂದರೆ.
ತುಟಿಗಳ ಸಿಹಿ ಹಂಚಲಿ.
ಅದು
ಹ್ಮ್,
ಬಳಿ ಬಂದು ಹೇಳ್ಕೊಡ್ಲಾ?
ಬೇಕಾಗಿಲ್ಲ,
ಯಾಕೆ?
ನೀನ್ ದೂರನೇ ಇರು. ಚಳಿಗಾಲ ಬಂತಲ್ಲ, ಸರಿ ಮಳೆಗಾಲ ಬಂತು.
ಚಳಿಗಾಲ ಅಲ್ಲ, ಇದು ಮಳೆಗಾಲ.
ಇದನ್ನ ಈಗಾಗಲೇ
ಏನೋ ಸ್ವಲ್ಪ ಮಿಸ್ಟೇಕ್ ಆಗುತ್ತಪ್ಪ. ನಿನ್ಕಿನ್ನ ಒಂದ್ ರಾತ್ರಿ ಬೇಗ ಹುಟ್ಟಿದ್ದೆ ನಾನು.
ಯಾಕೆ ನನ್ನ ಜೊತೆ ರಾತ್ರಿಗೆ ಬರೋಕ್ಕ?
ಏ, ನಾನ್ ಏನಾದ್ರು ಹೇಳಿದ್ರೆ ಅದಕ್ಕೂ ಏನಾದ್ರು ಒಂದ್ ಇಟ್ಕೊಂಡಿರ್ತೀಯ ಅಲ್ವಾ ಬಾಯಲ್ಲಿ?
ನಿನ್ನೆಲ್ಲಿ ಇಟ್ಕೊಳ್ಳಿ?
ಹ್ಮ್, ಎಲ್ಲಾರು ಬಾಯಾಗೆ ಇಟ್ಕೊಳೋದು, ನೀನು ಬಾಯಲ್ಲೇ ಇಟ್ಕೊ.
ನೀನು ಬಾಯಲ್ಲೇ ಇಟ್ಕೋತೀಯಲ್ಲ, ಅದಕ್ಕೆ ನಾನು ಬಾಯಲ್ಲೇ ಇಟ್ಕೊ.
ಅಂದ್ರೆ
ಅದೇ ಅಂದರೆ
ಏನು ಏನ್ ಇಟ್ಕೊಂತೀಯ? ನಾನ್ ಮಾತಾಡ್ತಿರೋದು ಮಾತಿನ ಬಗ್ಗೆ.
ನೀನು, ನಾನು ಅದೇ ಮಾತಿನ ಬಗ್ಗೆ.
ಮತ್ತೆ ನೀನು ಬಾಯಲ್ಲಿ ಇಟ್ಕೊಂತೀಯ, ಅದಕ್ಕೆ ನಾನು ಬಾಯಲ್ಲಿ ಇಟ್ಕೊಂತೀನಿ ಅಂತ ಅಂದೆ.
ಮಾತನ್ನ ನಿನ್ನೆಲ್ಲಿ ಇಟ್ಕೊಳ್ಳೋಣ?
ಹೌದಾ?
ಹೌದು,
ನಾನೇನೋ ಬೇರೆ ಅನ್ಕೊಂಡೆ, ನೀನ್ ಮಾತಾಡಿದ ರೀತಿ ನೋಡಿ.
ನಾನು ಏನೋ ಬೇರೆನೇ ಅಂದ್ಕೊಂಡೆ,
ಹಾ ಹಾ,
ಅದು ಹೇಳೋಕ್ಕಾಗಲ್ಲ.
ಏಕೆ ಮೀಟ್ರು ಇಲ್ವಾ?
ಅದೇ ಮೀಟ್ರನ್ನೇ ಬಾಯಲ್ಲಿ ಇಕ್ಕತ್ತೀಯ ಅಂತ.
ಅಯ್ಯೇ ಅಪ್ಪ, ಅಷ್ಟಗಳ ಮೀಟ್ರು ನಾನ್ ಹೆಂಗ್ ಇಕ್ಕೊಳ್ಳಿ?
ಹಾಂ
ಹಾ, ಏನ?
ಹಾಂ ಮಾಡು.
ಹ್ಮ್,
ಹ್ಞೂ, ಇಡ್ತೀನಿ ಅಂದೆ.
ನಾನು ಇವಾಗ ಕಡ್ಡಿ ತಂದು ಇಡ್ತೀನಿ ನಿನಗೆ.
ಕಡ್ಡಿ ಏನು ಬೇಡ,
ಹೊರಡ್ಬೇಕು.
ಮ್ಯಾಂಗೋ ಕೊಟ್ಟರೆ ಸಾಕು.
ಓ, ಮಾವಿನಕಾಯಿ ಸೀಸನ್ ಇವಾಗ.
ಹಾಂ, ಅದಕ್ಕೆ
ಹ್ಮ್
ನೀನು ರಸ್ಬೆರಿ ಮ್ಯಾಂಗೋ ಕೊಟ್ಬಿಟ್ರೆ
ಹ್ಮ್,
ಚೆನ್ನಾಗಿ ತಿಂದು ಹಾಕ್ಬಿಡ್ತೀನಿ.
ತಂದ್ಕೊಡು ನೀನೆ,
ನಾನು ಯಾಕೆ ತಗೊಬರಲಿ, ನಾನು ಯಾಕೆ ತಗೊಬರಲಿ ನಿನ್ನ ಹತ್ರನೇ ಇರಬೇಕಾದ್ರೆ?
ನಾನು ಜ್ಯೂಸ್ ಮಾಡ್ಕೊಂಡ್ ಕುಡಿತೀನಿ. ಓಹೋ, ಸಾಹೇಬ್ರು ತಿನ್ನೋ ಮಾವಿನಕಾಯಿ ಕೇಳ್ತಿಲ್ಲ, ಬೇರೆ ಮಾವಿನಕಾಯಿ ಕೇಳ್ತಿದಾರೆ.
ಹೌದು ಹೌದು.
ನಾನ್ ಎಂತ ಶೆಟ್ಟ ದಡ್ಡಿ ಇರ್ಬೇಕು ಹೇಳು.
ಹ್ಞೂ.
ಹ್ಮ್. ಏನ್ ಊಟ ಮಾಡ್ದೆ?
ಇವತ್ತು ನುಗ್ಗೆಕಾಯಿ ಸಾಂಬಾರು.
ಅಯ್ಯೋ ದೇವ್ರೆ, ನಾನು ಅದೇ ತಿಂದೆ.
ಹ್ಞೂ.
ಆದ್ರೆ ನುಗ್ಗೆಕಾಯಿ ಸಾರಲ್ಲ, ನುಗ್ಗೆದು ಸೊಪ್ಪು ಇರುತ್ತಲ್ಲ, ಅದ್ರದ್ದು ಸಾಂಬಾರ್ ಮಾಡಿದ್ರು ಅಮ್ಮ.
ಹಾಂ. ಹಾಂ. ಹಾಂ.
ಹ್ಮ್.
ಇಬ್ರದ್ದು ಕಾಂಬಿನೇಷನ್ ಚೆನ್ನಾಗೈತೆ ಬಾ ಇವತ್ತು.
ನಿಂದು ಕಾಯಿ, ನಂದು ಸೊಪ್ಪು.
ಹ್ಞೂ, ಎರಡು ಸೇರಿ ಒಳ್ಳೆ ಎನರ್ಜಿ ಇರುತ್ತೆ.
ಹ್ಮ್.
ಹ್ಞೂ.
ಅವೆರಡು ಸೇರಿನಾ ಇಲ್ಲ ನಾವಿಬ್ರು ಸೇರಿನಾ?
ಎಲ್ಲನೂ.
ಹ್ಮ್.
ಹ್ಞೂ.
ಅದೇನೋ ಅಂತಾರಲ್ಲ, ಡಾಕ್ಟ್ರು ಬಯಸಿದ್ದು ಅಲ್ಲ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ, ಹಂಗೆ ನೀನು.
ಹ್ಞೂ.
ಹೆಂಗಂದ್ರೆ ಹೆಂಗ್ ಉಲ್ಟಾ ತಿರ್ಕೊಂತಿದ್ಯಾ ಈ ನಡುವೆ.
ಎಲ್ಲ ನೀನು ಕೊಡಲಿ ಅಂತ.
ಹ್ಮ್ ಹ್ಮ್.
ಹ್ಞೂ ಹ್ಞೂ.
ಈ ನಡುವೆ ಕಾಲೇಜ್ಗಳು ಬರೋದು ಹೋಗೋದು ಕಡಿಮೆ ಮಾಡಿದ್ಯಲ್ಲ, ಅದಕ್ಕೆ ಹಂಗೆ.
ಹ್ಞೂ. ಮತ್ತು ಮಿಸ್ ಆಗ್ತಿದ್ದಾವೆ ಅಂತ ಬೇಜಾರು.
ಹೌದಾ?
ಹ್ಞೂ.
ಬಡ್ಡಿ ಸಮೇತ ಕೊಡ್ತೀನಿ ಬಾ.
ಏನು ಗೊತ್ತಾ?
ಏನು?
ಮೊನ್ನೆ ಕೊಟ್ಟಲ್ಲ,
ಹಾ.
ಅದು ತುಂಬ ಚೆನ್ನಾಗಿತ್ತು.
ಹೌದಾ?
ಹ್ಞೂ.